ಈಗ ನಾನು ಈ ಒಂದು ಅನುಭವ ಮಂಟಪದ ವಿಷಯ ಒಂದು ಮುಗಿದು ಕ್ವಶನ್ ಅವರದ ತಕ್ಷಣ ನಿಮಗೆ ಆ ಚರ್ಚೆ ಮಾಡಲಿಕ್ಕೆ ನಾನು ಅವಕಾಶ ಮಾಡಿ ಕೊಡ್ತೇನೆ.
ಕ್ವಶನ್ ಅವರ್ ಆಮೇಲೆ ತಗೊಳ್ಳಿ ಸರ್. ಕ್ವಶನ್ ಅವರ್ ಆಮೇಲೆ ತಗೊಂಡು ಇದನ್ನ ತಗೊಳ್ಳಿ ಅಂತ ನಾವು ಒತ್ತಾಯ ಇರೋದು.
ನೀವು ರಾಜಕೀಯ ಮಾಡ್ಲಿಕ್ಕೆ ನೀವು ಹೋಗ್ಬೇಡಿ.
ವಿರೋಧ ಪಕ್ಷದ ನಾಯಕರು ಹೇಳ್ತಾ ಇರೋದು ಏನು ಅಂತಂದ್ರೆ, ಕ್ವಶನ್ ಅವರ್ ಆಮೇಲೆ ತಗೊಳ್ಳಿ ಅಂತ.
ಕ್ವಶನ್ ತಗೊಳ್ಬೇಕಾಗುತ್ತೆ ಎಲ್ಲಿದ್ರೆ ನೋಡಿ, ಎಲ್ಲ ನೋಡಿ
ಈಗ ಇದೆ ಬಿಜಾಪುರದಿಂದ ಆರಂಭ ಆಗಿದೆ ಗಲಾಟೆ, ಉತ್ತರ ಕರ್ನಾಟಕದಲ್ಲೇ ಬರೋದು.
ಈಗ
ಉತ್ತರ ಕರ್ನಾಟಕದಲ್ಲೇ ಬಿಜಾಪುರ ಇರೋದು, ಇನ್ನೆಲ್ಲಿದೆ?
ನೋಡಿ ಎಲ್ಲಿ ನೋಡಿ, ನಿಯಮವನ್ನು ನಾನು
ಅದಕ್ಕೆ ಚರ್ಚೆ ತಗೊಳ್ಳಿ ಅಂತ ಹೇಳ್ತಾ ಇರೋದು.
ನೀವು ಅನುಭವ
ರೂಪಿಸಿದಲ್ಲ, ನಿಯಮವನ್ನು ನೀವೇ
ನಿಯಮ ಇದೆ ಸರ್,
ಮಂಟಪದ ಬಗ್ಗೆ
ರೂಪಿಸಿದವರು.
ನಿಯಮ ಎಲ್ಲ ನಿಯಮಗಳೇ
ನಾವೆಲ್ಲರೂ ಕೂಡ
ಎಲ್ಲಿಯೂ ಕೂಡ
ಇದೆ, ನಿಯಮಗಳಡಿಯಲ್ಲೇ
ಮಾತಾಡೋಣ.
ಯಾವುದೇ ವಿಚಾರ ಕೂಡ
ಬರ್ತಾ ಇದೀವಿ,
ಅನುಭವ ಮಂಟಪದ ಬಗ್ಗೆ ಆದ್ರೆ
ಪ್ರಶ್ನೋತ್ತರ ಫಸ್ಟ್ ಬರ್ಬೇಕಂತ ಇಲ್ಲಿ ನಮ್ಗೆ ಮತ್ತು
ನಿಯಮಗಳ ಅಡಿಯಲ್ಲೇ ಬರ್ತಾ ಇದೀವಿ, ನಿಯಮ ಬಿಟ್ಟೇನಿಲ್ಲ.
ಮಂಟಪವನ್ನ ಕಬಳಿಕೆ ಮಾಡಿರುವಂತ ವಕ್ಫ್ ಬೋರ್ಡ್ ಇದೆಯಲ್ಲ,
ನಿಮ್ಗೆಲ್ಲರಿಗೂ ಕೂಡ ಗೊತ್ತಿದೆ. ನಿಮ್ಗೆ ಗೊತ್ತಿಲ್ಲದಿದ್ರೆ ನಾನು
ಅಧ್ಯಕ್ಷರೇ,
ಅದ್ರ ಬಗ್ಗೆನೂ ಮಾತಾಡ್ಬೇಕು.
ಹೇಳ್ತೇನೆ, ಫಸ್ಟ್ ಕ್ವಶನ್ ಅವರದ
ಕ್ವಶನ್ ಅವರು
ಅನುಭವ ಮಂಟಪವನ್ನ
ನಂತರ ತಗೊಳ್ಳುವಂಥದ್ದು ಚರ್ಚೆ
ಕೊನೆಗೆ ಮೊದಲು ಪ್ರಶ್ನೋತ್ತರ
ಕಬಳಿಕೆ ಮಾಡಿರೋದ್
ಮಾಡೋದಲ್ಲ.
ಬಿಟ್ಟು ಈ ಚರ್ಚೆಗೆ ಅವಕಾಶ ಕೊಡಿ.
ಬಗ್ಗೆ ಮಾತಾಡಕ್ ಅವಕಾಶ ಕೊಡ್ಬೇಕು. ಅದಕ್ಕೋಸ್ಕರ ದಯವಿಟ್ಟು ಕ್ವಶನ್ ಅವರ್ನ ಮುಂದೆ ಹಾಕಿ.
ಆಯ್ತು ಆಯ್ತು, ಈಗ
ಈಗ ಅನುಭವ ಮಟ್ಟದ ಬಗ್ಗೆ ಮಾತಾಡೋಣ ನಾವೆಲ್ಲರೂ ಕೂಡ.
ಅಲ್ಲ, ಈಗ ನೋಡಿ,
ಕ್ವಶನ್ ಅವರ್ ಮುಂದೆ ಹಾಕಿ, ಯಾಕಂದ್ರೆ ಈಗ ನೋಡಿ ಸಮಯ ಆಗೋಯ್ತು, ಇನ್ನೊಂದು 1.15 ಗಂಟೆ BSc meeting ಇದೆ.
ಸನ್ಮಾನ್ಯ ಅಧ್ಯಕ್ಷ, ಕ್ವಶನ್ ಅವರು ನಮ್ಮ ಹಕ್ಕು, ಸದಸ್ಯರ ಹಕ್ಕು ಅದು. ಮೊದಲು ನಮ್ಮ ಸಮಸ್ಯೆಯನ್ನು ಬಗೆಹರಿಸಿ ಕೇಳೋದು ಪ್ರಶ್ನೆ.
ಆಯ್ತು, ಕೂತ್ಕೊಳ್ಳಿ. ಅವರ ನೀವು ಕೂತ್ಕೊಳ್ಳಿ, ನನ್ನ ಹತ್ರ ಮಾತಾಡ್ತಾರೆ, ನಿಮ್ಮ ಹತ್ರ ಮಾತಾಡ್ತಾರ? ಶಿವಣ್ಣ ಕೂತ್ಕೊಳ್ಳಿ, ಅವ್ರು ನನ್ನ ಹತ್ರ ಮಾತಾಡ್ತಾರೆ, ನೀವು ಕೂತ್ಕೊಳ್ಳಿ. ನಿಮಗೆ ಕೂಡ ಆಸಕ್ತಿ ಇಲ್ವಾ ನಡೆಸಲಿಕ್ಕೆ?
ಇವ್ರಿಗೆ ರಾಜಕಾರಣದ
ಆಯ್ತು ಶಿವಣ್ಣ ಕೂತ್ಕೊಳ್ಳಿ, ಆಲಂಪ್ರಭು ಅವ್ರು ಕೂತ್ಕೊಳ್ಳಿ, ನಾಂದಾಸ್ ಕೂತ್ಕೊಳ್ಳಿ, ಎಲ್ಲ ನೋಡಿ ಆಲಂಪ್ರಭು ಕೂತ್ಕೊಳ್ಳಿ. ಈಗ ನೋಡಿ ಇಲ್ಲಿ ಎಲ್ಲ ಕಾಶ್ಯಪುರ ಕೋನರೆಡ್ಡಿ ಕೂತ್ಕೊಳ್ಳಿ.
ಸರ್, ಯತ್ನಾಳ್ ಬೇರೆ ಇದೆ, ಅವ್ರದ್ದು ಬೇರೆ.
ಇಲ್ಲೆಲ್ಲರಿಗೂ ಕೂಡ ಮಾತಾಡ್ಲಿಕ್ಕೆ ಗೊತ್ತಿರುವವರು ಇಲ್ಲಿ ಇರುವುದು, ಎಲ್ಲರಿಗೂ ಕೂಡ ಬುದ್ಧಿ ಇದೆ. ಆದ್ರೆ ಸ್ವಲ್ಪ ಕೂತ್ಕೊಳ್ಳಿ, ಈಗ ಹೇಳ್ದು ಕೇಳಿ, ಬುದ್ಧಿ ಇಲ್ಲದವ್ರು ಯಾರು ಕೂಡ ಇಲ್ಲ. ಜಾಸ್ತಿ ಮಾತಾಡ್ಬೇಕಾದ್ರೆ ಸ್ವಲ್ಪ ಕಡಿಮೆ ಮಾಡಿ ಮಾತಾಡ್ತಾರೆ. ಆಯ್ತು, ನೀವು ಅವರೇನು ಅವ್ರು ನನ್ನ ಹತ್ರ ನಿಮ್ಮ ಹತ್ರ ಮಾತಾಡಿದ್ರ, ನೀವು ಸುಮ್ಮನೆ ಕೂತ್ಕೊಳ್ಳಿ. ನೀವ್ ಯಾಕೆ ಕೂತ್ಕೊಂಡು ನಿಲ್ತೀರಿ? ನೀವು ಸರಿದ್ದೀರಾ? ನೀವು ಕೂತ್ಕೊಳ್ಳಿ ಅಲ್ಲಿ. ಈಗ ನಾನು ಹೇಳ್ದು ಕೇಳಿ, ನಿಮ್ಮ
ಸನ್ಮಾನ್ಯ ಅಧ್ಯಕ್ಷರೇ, ನಮ್ದೇನು ತಕರಾರಿಲ್ಲ.
ಅಭಿಪ್ರಾಯ ಏನಿದೆ? ನೀವು ಹೇಳುವಂಥದ್ದೇನು ಮಹತ್ವದ ವಿಚಾರ ಇದೆ. ನೀವು ಕ್ವಶನ್ ಅವರನ್ನು ತೆಕ್ಕೊಂಡು ಮುಂದಕ್ಕೆ ಹಾಕಿ ಅದರ ಮುಂಚೆ ಚರ್ಚೆ ಕೊಡಿ ಅಂತ ಕೇಳುವುದಲ್ವಾ?
ಅಲ್ಲ, ಇದು ಬಸವಣ್ಣವ್ರದ್ದು ಚರ್ಚೆ ಆಗ್ಲಿ, ಅದಾದ್ಮೇಲೆ ಕೊಡಿ.
ಆಯ್ತು ಆಯ್ತು, ಅದನ್ನೆಲ್ಲ ಕೇಳು. ನೀವು ಹೇಳುವುದು ಅನುಭವ ಮಂಡಲ ಚರ್ಚೆ ಆದ ನಂತರ ಕ್ವಶನ್ ಅವರ ಮುಂಚೆ ಕೊಡಿ ಅಂತ ತಾವು ಕೇಳುವಂಥದ್ದು. ಈ ಒಂದು ಸದನದ ನಿಯಮವನ್ನು ನಾನು ಮಾಡಿದಲ್ಲ, ನೀವೆಲ್ಲ ಸೇರಿ ಮಾಡಿದವರು, ಹೌದಾ? ನಾನೀಗ ಸದನದ ನಿಯಮಕ್ಕೆ ಅನುಗುಣವಾಗಿ ನಡೆದಿದ್ರೆ ನಾಳೆ ನೀವು ಹೇಳುವವರು ಇವರು ನಿಯಮ ಪ್ರಕಾರ ನಡೆಯುವುದಿಲ್ಲ ಅಂತೇಳಿ. ಈಗ ನಿಮ್ಮ ಮಹತ್ವದ ಬೇಡಿಕೆ ಬಲ ಆಸಕ್ತಿ ಚರ್ಚೆಗೆ ಇದನ್ನು ಅದಕ್ಕೆ ಮುಂಚೆ ತೆಕ್ಕೊಳ್ಬೇಕಂತ ಕೇಳುವಂಥದ್ದು. ಖಂಡಿತವಾಗಿಯೂ ಈಗ ನಮ್ಮ ನಿಮ್ಮ BSc meeting ಇದೆ, ಅಲ್ಲಿ ಚರ್ಚೆ ಮಾಡುವ. ಆ ಚರ್ಚೆಯಲ್ಲಿ ಏನಾಗ್ತದೆ ಅದ್ರ ಪ್ರಕಾರ ಹೋಗುವ. ಆಯ್ತು
ಸರ್, ಓಕೆ ಅಧ್ಯಕ್ಷ, ಒಂದೇ ನಿಮಿಷ ಅಧ್ಯಕ್ಷರೇ.
ಯತ್ನಾಳ್ ಪ್ರಶ್ನೆ ಸರ್, ಅವ್ರದಲ್ಲ.
ನಮ್ದೇನು
ಈಗ ನೀವು BSc ಸಭೆಯಲ್ಲಿ ಏನ್ ಮಾಡ್ತೀರಿ ಮಾಡಿ.
ಅಲ್ಲ, ವಿರೋಧ ಪಕ್ಷ ನಾಯಕರೇ,
ಆದ್ರೆ ಇವತ್ತು ಜಿಲ್ಲಾಧಿಕಾರಿ ಬೆಳಗಾವಿಯವರು ನಮ್ಮ
ಅಲ್ಲ ಇವರೇ ಅಶೋಕ್ ಅವರೇ,
ಆಯ್ತು, ಈಗ ಅದನ್ನೇ ಇವರು
ಲಿಂಗಾಯತ 2A
business
ಮಾತಾಡೋದಲ್ಲ ಯತ್ನಾಳ್ ಅವರೇ.
ಮೀಸಲಾತಿ ಸಲುವಾಗಿ ನಮ್ಮ
advisory committee meeting ಇದೆ ಈಗ, ಅಲ್ಲಿ ನೀವು
ಸಭಾಧ್ಯಕ್ಷರೇ,
ಪ್ರತಿಭಟನೆಯನ್ನ ಸಂಪೂರ್ಣವಾಗಿ
ಕರೆಕ್ಟ್. ಈಗ
ಮೆಂಬರ್ ಇದ್ದೀರಿ,
ಕರ್ಫ್ಯೂ
ಅದೇ ವಿಚಾರವನ್ನು ಅವ್ರು
ಸಭಾಧ್ಯಕ್ಷರೇ, ಬಹಳ ಇಂಪಾರ್ಟೆಂಟ್ ಇದೆ.
ಆಯ್ತು, ನೀವು
ಹೇಳ್ತಾ
ಮಾಡಿದ್ದಾರೆ.
ಹೇಳಿದ್ಮೇಲೆ ಆಯ್ತಪ್ಪ.
ಇದ್ದಾರೆ, ನಿಮ್ಮ
ಈಗ ಅನುಭವ ಮಂಟಪದ ಬಗ್ಗೆ ಮಾತಾಡಿ.
ಇಲ್ಲಿ ಯಾರೂ ಬರ್ಲಾರ್ದಂಗೆ ನೋಡಿಲಿ.
ವಿಚಾರವನ್ನೇ.
ಇಲ್ಲ ಇಲ್ಲ, ಈ ವಿಚಾರ ಬೇರೆ. ಇಲ್ಲಿ ತುಘಲಕ್ ಆಡಳಿತ ನಡೆದೈತಿ, ಅದ್ರ ಬಗ್ಗೆ ಮಾತಾಡ್ತಾ ಇದ್ದಾರೆ.
ಜಿಲ್ಲಾಧಿಕಾರಿಗಳು ಒಂದು ಸಮುದಾಯವನ್ನ
ಅಲ್ಲ, ಬಿಜೆಪಿ ಇಲ್ಲಿ ಸರಿ ಆಗ್ಲಿ,
ನಾಳೆ ಪಂಚಮಸಾಲಿ ಹೋರಾಟ ಇದ್ರ
ಓಕೆ
ಅದೇನ್ ತಗೊಳಕ್ಕೆ?
ಯಾಕೆ ನೀವು ವ್ಯಾನ್ಗಳನ್ನ
ಆಯ್ತು, ಮೀಟಿಂಗ್ ಚರ್ಚೆ ಮಾಡೋ ಬನ್ನಿ, ಕೂತ್ಕೊಳ್ಳುವ.
ಮಾಡ್ತೀರಿ? ಟ್ರ್ಯಾಕ್ಟರ್ ರಿಸ್ಟ್ರಿಕ್ಟ್ ಮಾಡ್ತೀರಿ?
ಅಧ್ಯಕ್ಷ,
ರಾಯರೆಡ್ಡಿ ಅವರೇ
ಅಧ್ಯಕ್ಷರೇ,
ಅಲ್ಲ,
ಕೂತ್ಕೊಳ್ಳಿ ಪ್ಲೀಸ್.
ಅಧ್ಯಕ್ಷರೇ, ಇಲ್ಲೇನು ಸಂವಿಧಾನದ ಪ್ರಕಾರ ಆಡಳಿತ ನಡೆದಿತ್ತು, ತುಘಲಕ್ ಆಡಳಿತ ನಡೆದಿತ್ತು.
ಕಡದಿಂದ ಶಬ್ದ ತೆಗೀರಿ ಸರ್. ತಗಲಕ್
ಆಯ್ತು, ಅದು ಜನ ತೀರ್ಮಾನ ಮಾಡ್ತಾರೆ, ಕೂತ್ಕೊಳ್ಳಿ ಕೂತ್ಕೊಳ್ಳಿ.
ಜಿಲ್ಲಾಧಿಕಾರಿ ಕಾರ್ಯಗಳು ಹೇಗೆ ಇದನ್ನ ಇದು ಮಾಡ್ತಾ ಇದ್ದಾರೆ? ನಮ್ಮ ಸಮಾವೇಶಕ್ಕ, ಲಿಂಗಾಯತ ಸಮಾವೇಶಕ್ಕ ಅಲ್ಲಲ್ಲ, ಇದಕ್ಕ
ಆಯ್ತು, ನೀವು ಚರ್ಚೆಗೆ ಮಾತಾಡಿ,
ಅಧ್ಯಕ್ಷರೇ, ಲಿಂಗಾಯತ
ಮುಖ್ಯಮಂತ್ರಿಗಳು ಉತ್ತರ ಕೊಡ್ಲಿ.
ನೀವು ಚರ್ಚೆಯಲ್ಲಿ ಮಾತಾಡಿ.
ಪಂಚಮಸಾಲಿ ಅಂತ ಹೇಳಿ
ಈಗ ಯಾಕೆ ಮಾತಾಡ್ತೀರಿ?
ಅಲ್ರಿ, ನಾಳೆ ಸಮಾವೇಶ ಐತಿ,
ಯಾಕೆ ತಡೆದ್ರು? ಯಾಕೆ ತಡೆದ್ರು?
ಈಗ ಯಾಕೆ ಮಾತಾಡಿ?
ನೀವು ಹೆಂಗೆ ರಿಸ್ಟ್ರಿಕ್ಷನ್ ಮಾಡ್ತೀರಿ?
ಚರ್ಚೆಯಲ್ಲಿ ಮಾತಾಡಿ. ಈಗ ಈಗ
ಬೆಳಗಾವಿ ನಗರದಲ್ಲಿ
ನೀವು ಹೆಂಗೆ ರಿಸ್ಟ್ರಿಕ್ಷನ್ ಮಾಡ್ತೀರಿ?
ನೋಡಿ, ಅನುಭವ
ನಮ್ಮ
ಅಧ್ಯಕ್ಷರೇ.
ಮಂಟಪಕ್ಕೆ ಸಂಬಂಧಪಟ್ಟ ಹಾಗೆ
ಸಮಾವೇಶವನ್ನ ಹೆಂಗ ಬಸವಣ್ಣನ ಹೆಸರು ತಗೋತೀರಿ, ಅನುಭವ ಮಠ ಬಗ್ಗೆ
ಎಲ್ಲ
ಸರ್ಕಾರ ಅದ್ರ ಬಗ್ಗೆ
ಮಾತಾಡ್ಬೇಕಂತೀರಿ, ಲಿಂಗಾಯತರಿಗೆ ಅನ್ಯಾಯ ಮಾಡುವಂತ ಕೆಲಸ ಯಾಕೆ ಮಾಡ್ತೀರಿ?
ಜನಮಾನಸದಲ್ಲಿ ಸದಾ ಸ್ಮರಣೀಯವಾಗಿ
ಅಧ್ಯಕ್ಷ,
ಮುಖ್ಯಮಂತ್ರಿಗಳೇ,
ಉಳಿಯುವಂತಾಗಲು
ಅಲ್ಲ ಮಾನ್ಯ ಅಧ್ಯಕ್ಷ,
ನೀವ್ ಹೇಳ್ರಿ, ಇದೇನು ರಿಸ್ಟ್ರಿಕ್ಷನ್ ಮಾಡಿದಾರ ಅದನ್ನ ನಿಲ್ಲಿಸ್ತೀರಿ?
ಬೆಳಗಾವಿಯ ಸುವರ್ಣಸೌಧದಲ್ಲಿ ವಿಶ್ವಗುರು ಶ್ರೀ ಬಸವಣ್ಣನವರು ಸ್ಥಾಪಿಸಿದ ವಿಶ್ವದ ಮೊದಲ ಸಂಸತ್ ಎಂಬ ಖ್ಯಾತಿಯ ಅನುಭವ ಮಂಟಪದ ಬೃಹತ್ ತೈಲವರ್ಣ ಚಿತ್ರದ ಅನಾವರಣ ಮಾಡಲಾಗಿದೆ.
ದಯಮಾಡಿ ನಾಳೆ ಅದಕ್ಕೆ ಆ ಪ್ರತಿಭೆ
ಸನ್ಮಾನ್ಯ ಮುಖ್ಯಮಂತ್ರಿಯವರು ತಮ್ಮ ಅಮೃತ ಹಸ್ತದಿಂದ ಇನ್ನಿತರ ಪ್ರತಿಪಕ್ಷ ನಾಯಕರು ಮತ್ತು ಇನ್ನಿತರ ಮಾನ್ಯ ಮಂತ್ರಿಗಳು ಮತ್ತು ಗಣ್ಯರ ಮಧ್ಯೆಯಲ್ಲಿ ಇದನ್ನು ಇವತ್ತು ಅನಾವರಣಗೊಳಿಸಲಾಗಿದೆ. ಇದು ಕೇವಲ ಒಂದು ತೈಲವರ್ಣ ಚಿತ್ರ ಅನಾವರಣ ಕಾರ್ಯಕ್ರಮ ಮಾತ್ರವಲ್ಲ, ಬದಲಾಗಿ ನಮ್ಮ ಪ್ರಜಾಪ್ರಭುತ್ವದ ಮೂಲ ಆಶಯಗಳು, ಸಮಾನತೆ, ಮಾನವೀಯ ಸಂದೇಶಗಳನ್ನು ಜಗತ್ತಿಗೆ ಮತ್ತೊಮ್ಮೆ ಪರಿಚಯಿಸುವ ಹಾಗೂ ಶ್ರೀ ಮಹಾತ್ಮ ಗಾಂಧೀಜಿಯವರು ಅಧಿವೇಶನದಲ್ಲಿ ಪಾಲ್ಗೊಂಡು ಶತಮಾನೋತ್ಸವದ ಸ್ಮರಣಾರ್ಥಕವಾಗಿ ನಡೆಯುವ ಒಂದು ಮಹತ್ವದ ಐತಿಹಾಸಿಕ ಕ್ಷಣವಾಗಿದೆ. ಕ್ಯಾನ್ವಾಸ್ ಮೇಲೆ ಮಾಧ್ಯಮದ ಮೂಲಕ ರಚಿಸಲ್ಪಟ್ಟ 20 ಅಡಿ ಉದ್ದ ಮತ್ತು 10 ಅಡಿ ಅಗಲದ ಈ
ಇಲ್ಲೇ ಭಾಗ ಬಿಜೆಪಿ ಎರಡು ಭಾಗ ಹೋರಾಟ ಏನ್ ಮಾಡ್ತಾ ಇದ್ದಾರೆ?
ಅಲ್ಲ, ಬಿಜೆಪಿ
ವಿಶೇಷ ಚಿತ್ರಕ್ಕೆ
ಬಿಜೆಪಿಯಲ್ಲಿ ತಡೆ ಯಾಕೆ ಮಾಡ್ತಾ ಇದ್ದಾರೆ?
ಬಿಜೆಪಿಯಲ್ಲಿ ಎರಡು ಭಾಗ ಆಗ್ತಾ ಇದೆ.
ಜೀವಂತಿಕೆ ಮತ್ತು ನೈಜತೆ ತುಂಬಿದವರು
ಬಿಜೆಪಿಯಲ್ಲಿ ಎರಡು ಭಾಗ ಆಗಿದೆ.
ಈಗ ಯಾವ ಬಿಜೆಪಿಗೆ ಉತ್ತರ
ಪ್ರಖ್ಯಾತ
ಕೆಲವು ಜನ ಕೂತಿದ್ದಾರೆ, ಕೆಲವು ಜನ
ಕೊಡೋಣ? ಹೋರಾಟ ಏನ್
ಕಲಾವಿದರಾಗಿರುವಂತಹ
ಇಲ್ಲಿ ಬಂದಿದ್ದಾರೆ.
ಮಾಡ್ತಾ ಇದ್ದಾರೆ? ಅದಕ್ಕೆ ತಡೆ ಯಾಕೆ ಮಾಡ್ತಾ ಇದ್ದಾರೆ?
ಚಿತ್ರಕಲಾ ಪರಿಷತ್ನ ಶ್ರೀ ಸದಾಶಿವ ರಾವ್ ಶಿವಮೊಗ್ಗ, ಶ್ರೀಕಾಂತ್
ಯಾವ ಬಿಜೆಪಿಗೆ ಉತ್ತರ ಕೊಡೋಣ? ಆ ಬಿಜೆಪಿಗ ಈ
ಬಿಜೆಪಿಯಲ್ಲೇ ಇಬ್ಬಾಗ ಆಗಿದೆ.
ಹೆಗಡೆ ಸಿದ್ದಾಪುರ, ಶೇಷಾದ್ರಿಪುರಂನ
ಬಿಜೆಪಿಗ?
ಕೆಲವು ಜನ ಆ ಕಡೆ, ಕೆಲವು ಜನ ಈ ಕಡೆ.
ಇವರು ವರ್ಕ್ ಮಾಡ್ತಾರೆ,
ಕಲಾಶಾಲೆ ಶ್ರೀ ಅಶೋಕ್ ಕ್ಯೂ
ಬನ್ನಿ, ನೀವು ಬನ್ನಿ ಮತ್ತೆ.
ಅವರು
ರವಿವರ್ಮ,
ನಾವು ಹೋಗ್ತೇವೆ.
ಸ್ಟ್ರೈಕ್ ಮಾಡ್ತೀವಿ ಅಂತ ಹೇಳ್ತಾರೆ.
ಕತ್ತಲಶಾಲೆಯ ರೂಪಾ ಎಮ್ಮ, ಶ್ರೀ ವೀರಣ್ಣ
ಬನ್ನಿ ಬನ್ನಿ, ಬೇಗ ಬನ್ನಿ.
ಅಶೋಕ್, ನಾವು ಬೆಂಬಲ.
ಮಡಿವಾಳಪ್ಪ, ಬಬ್ಲಿ ಬೈಲ್ಹೊಂಗಲ ಮತ್ತು ಶ್ರೀ
ಅಧ್ಯಕ್ಷರೇ,
ಅಧ್ಯಕ್ಷರೇ, ನಾಳೆ ಹೋರಾಟಕ್ಕೆ ತಡೆ ಯಾಕೆ ಮಾಡಿದೀರಾ?
ಮಹೇಶ್ ನಿಂಗಪ್ಪ ಅವರು
ನಾಳೆ ಹೋರಾಟಕ್ಕೆ ತಡೆ ಯಾಕೆ ಮಾಡಿದೀರಾ?
ಜಮಖಂಡಿಯವರು ಮಾಡಿರ್ತಾರೆ. ಮೊದಲ ಸಭಾಧ್ಯಕ್ಷರು
ಅಶೋಕ್ ಅಣ್ಣವ್ರೆ, ಯಾವ್ದು ಈಗ
ಪ್ರಜಾಪ್ರಭುತ್ವ ರೀತಿಯಲ್ಲಿ ಹೋರಾಟ
ಅರೇ,
ಶ್ರೀ ಆಲಮ ಪ್ರಭು
ಮಾಡ್ತಾ ಇದ್ದಾರೆ,
ಅದು ಎತ್ತ ನಿಮ್ಗೆ
ಅವರ ಮುಂದಾಳತ್ವದಲ್ಲಿ ಅಜಾಮರ ಚಿಂತನೆಗಳನ್ನು ಮತ್ತು ಅನ್ಯಾನ ತತ್ವಜ್ಞಾನವನ್ನು ಪ್ರತಿಬಿಂಬಿಸಿದ ಈ ಪವಿತ್ರ ವೇದಿಕೆಯು ಕೇವಲ ಶರಣ ಚಿಂತನೆಗಳ ಕೇಂದ್ರವಾಗಿರದೆ ಸಮಸ್ತ ಮನಕುಲದ ಏಳಿಗೆಗೆ ಶಾಶ್ವತ ಆದರ್ಶಗಳನ್ನು ನೀಡಿ ಮಾನವೀಯತೆ ಮತ್ತು ಸಮಾನತೆಯ ಮಹಾನ್ ಸಂದೇಶಗಳನ್ನು ಸಮಸ್ತ ವಿಶ್ವಕ್ಕೆ ತೋರಿಸಿಕೊಟ್ಟ ಶಕ್ತಿ ಕೇಂದ್ರವಾಗಿತ್ತು.
ಯಾರಿಗೂ ತಡೆ ಮಾಡ್ಲಿಲ್ಲ. ಪಂಚಮಶಾಲಿಗೆ ಮಾತ್ರ ತಡೆ ಮಾಡ್ತಾ ಇದ್ದೀರಾ, ಯಾಕೆ ಮಾಡ್ತಾ ಇದ್ದೀರಾ? ಸದನದಲ್ಲಿ ಉತ್ತರ ಕೊಡ್ಲಿ ಹೋಮ್ ಮಿನಿಸ್ಟ್ರು. ಯಾಕೆ ತಡೆ ಮಾಡಿದ್ದಾರೆ ಅಂತ ಹೋಮ್ ಮಿನಿಸ್ಟ್ರು ಉತ್ತರ ಕೊಡ್ಬೇಕು ಅಧ್ಯಕ್ಷರೇ. ತಡೆ ಮಾಡಿರೋದಕ್ಕೆ ಏನೇನು ಎಮರ್ಜೆನ್ಸಿ, ದೇಶದಲ್ಲಿ ಎಮರ್ಜೆನ್ಸಿ ಇದೆಯಾ, ರಾಜ್ಯದಲ್ಲಿ ಎಮರ್ಜೆನ್ಸಿ ಇದೆಯಾ, ಇಲ್ಲ ನೀವೇ ಬೆಳಗಾವಿಯಲ್ಲಿ ಎಮರ್ಜೆನ್ಸಿ ಹಾಕ್ಬಿಟ್ಟಿದ್ದೀರಾ?
ಇದು ಸರ್ವ ಜಾತಿ ಧರ್ಮಗಳ ಶರಣಗಳನ್ನು ಸ್ವೀಕರಿಸಿದ ಪಾವಿತ್ರ್ಯತೆ ತಾಣವಾಗಿದ್ದು, ಅಕ್ಕ ಮಹಾದೇವಿ, ಮಾದರ ಚೆನ್ನಯ್ಯ, ಅಂಬಿಗರ ಚೌಡಯ್ಯ, ಸಿದ್ದಮಹೇಶ್ವರ, ಮಡಿವಾಳ ಮಾಚಿದೇವ, ದೋಹರ ಕಕ್ಕಯ್ಯ, ಮೇದರ ಕೇತಯ್ಯ, ಬಹುರೂಪಿ ಚೌಡಯ್ಯ, ಕೇತಲ ದೇವಿ ದುಗ್ಗಲೆ, ಕಾಲಪ್ಪ ಮೊದಲಾದ ಶರಣರ ದಿವ್ಯ ಚಿಂತನೆ ಮತ್ತು ಅನುಭವಗಳನ್ನು ಜಗತ್ತಿಗೆ ಪರಿಚಯಿಸಿದ ಆ ಪುಣ್ಯ ಸ್ಥಳವಾಗಿದೆ.
ಹೇಳಿ, ಜನಗಳಿಗೆ ಹೇಳ್ಬೇಕಲ್ಲ, ತಡೆದಿರೋದು ಯಾಕೆ ಅಂತ ಜನಕ್ಕೆ ಹೇಳಿ ದಯವಿಟ್ಟು. ಈಗ ಲಕ್ಷಾಂತರ ಜನ ಬರ್ತಾ ಇದ್ದಾರೆ. ನಾಳೆ ಅನಾಹುತ ಆದ್ರೆ ಸರ್ಕಾರನೇ ನೇರ ಕಾರಣ, ಸರ್ಕಾರನೇ ನೇರ ಕಾರಣ. ಯಾಕಂದ್ರೆ ಎಲ್ಲಾ ರಸ್ತೆಗಳಲ್ಲಿ ಬ್ಯಾರಿಕೇಡ್ ಹಾಕಿದ್ದಾರೆ, ಪೊಲೀಸರನ್ನು ಕರೆಸಿದ್ದಾರೆ.
ಈ ಒಂದು ವಿಚಾರಗಳನ್ನು.
10,000 ಜನ ಪೊಲೀಸರು ಬಂದು ನಿಂತಿದ್ದಾರೆ.
ಬಹುಶಃ ನಾವು ಮಾತ್ರ ಅರ್ಥ ಮಾಡಿಕೊಳ್ಳುವುದಲ್ಲ, ಮುಂದಿನ ದಿನಗಳಲ್ಲಿ ಯುವ ಜನಾಂಗ, ವಿದ್ಯಾರ್ಥಿ ಸಮುದಾಯ, ಇನ್ನು ಹುಟ್ಟಿ ಬರುವ ಮಕ್ಕಳಿಗೆ ಮಾಹಿತಿ ಕೊಡಬೇಕಾಗಿ ಅದನ್ನು ಆ ಸಂಸ್ಕೃತಿ ಮತ್ತು ಪರಂಪರೆಯನ್ನು ಜನಸಾಮಾನ್ಯ ಮತ್ತು ಮುಂದಿನ ಜನಕ್ಕೆ ಪರಿಚಯ ಮಾಡಲಿಕ್ಕೆ ಕೊಡಬೇಕಾಗಿ ಈ ಒಂದು ಭಾವಚಿತ್ರ ಅನಾವರಣಗೊಳಿಸಲಾಗಿದೆ.
ಏನ್ಕೆ ಅಧಿವೇಶನ ನಡಿಬೇಕಾದ್ರೆ ಒಂದು ಪ್ರಜಾಪ್ರಭುತ್ವದ ರೀತಿಯಾಗಿ ಅಧಿವೇಶನ ನಡಿಬೇಕು. ಹೋರಾಟ ಮಾಡೋರ್ಗೆ ಅವಕಾಶ ಮಾಡಿಕೊಡಿ. ಅವ್ರೇನ್ ತಪ್ಪು ಮಾಡಿದ್ದಾರೆ? ಪಂಚಮಶಾಲಿ ಜನಾಂಗದವ್ರು ಏನ್ ತಪ್ಪು ಮಾಡಿದ್ದಾರೆ? ಆ ತಪ್ಪಿಗೋಸ್ಕರ ನಾವು ತಡೆ ಮಾಡಿದಿರಿ ಅಂತ ಹೇಳಿ.
ಇದಕ್ಕೆ ಸಹಕಾರ ಕೊಟ್ಟಂತ ಮನೆ ಮುಖ್ಯಮಂತ್ರಿಗಳಿಗೆ, ನಿಮ್ಗೆಲ್ಲರಿಗೂ ನಾನು ವಿಶೇಷ
ತಪ್ಪು ಮಾಡಿರೋದು
ಮಾನ್ಯ
ಸಹಕಾರ
ಏನು ಅಂತ
ಅಧ್ಯಕ್ಷರೇ,
ಇಚ್ಛಿಸ್ತೇನೆ.
ಹೇಳ್ಬೇಕು.
ಅಲ್ಲ ಮಾನ್ಯ ಅಧ್ಯಕ್ಷರೇ,
ಈ ತೈಲ ಚಿತ್ರವನ್ನ ಹಾಕೋದ್ರಲ್ಲಿ
ತಪ್ಪು ಏನು?
ಅಧ್ಯಕ್ಷರೇ,
ತಡೆ ಯಾಕೆ ಮಾಡ್ತಾ ಇದ್ದೀರಾ?
ತಾವು ಹಾಗೂ ವಿಧಾನ ಪರಿಷತ್ತಿನ ಚೇರ್ಮನ್ ಆದ ಬಸವರಾಜ ಹೊರಟ್ಟಿಯವರು ಹಾಗೂ ಸನ್ಮಾನ್ಯ
ಪ್ರತಿಭಟನೆಗೆ ಅವಕಾಶ ಇಲ್ವಾ? ಪ್ರಜಾಪ್ರಭುತ್ವ ಇಲ್ವಾ?
ತಡೆಯೋದಕ್ಕೆ ಕಾರಣ ಏನು?
ಮುಖ್ಯಮಂತ್ರಿಗಳು
ಅಧ್ಯಕ್ಷರೇ, ವರ್ಕ್ ಕೊಟ್ರು
ಯಾವ ರೀತಿ
ನೀವೇನ್ ನಿರ್ಣಯ ಮಾಡಿದ್ದೀರಿ,
ಕಾರಣ ಏನು ತಡೆಯೋದಕ್ಕೆ?
ಪಂಚಮಸಾಲಿ ಹೋದ್ರು.
ಈ ನಿರ್ಣಯಕ್ಕೆ ನಾವು ಅತ್ಯಂತ ಆತ್ಮೀಯವಾಗಿ ಕೃತಜ್ಞತಾ ಭಾವದಿಂದ ನಿಮಗೆ ನಾವು ಅಭಿನಂದಿಸ್ತೇವೆ.
ಏನಾಗ್ತಿದೆ? ಪ್ರತಿಭಟನೆ ಮಾಡ್ಲಿಕ್ಕೆ ಅವಕಾಶವನ್ನು ಯಾಕೆ ಮಾಡ್ಕೊಡ್ತಿಲ್ಲ ಸಭಾಧ್ಯಕ್ಷರೇ?
ಅತ್ಯಂತ ರಾಯರೆಡ್ಡಿ
ಇದಕ್ಕೆ ಯಾಕೆ
ಅಲ್ಲ ಅಧ್ಯಕ್ಷರೇ, ಅಲ್ಲ ಪ್ರತಿಭಟನೆ ಮಾಡ್ಲಿಕ್ಕೆ ಅವಕಾಶ ಇಲ್ವಾ ಈ ಸರ್ಕಾರದಲ್ಲಿ ಅಧ್ಯಕ್ಷರೇ?
ರಾಯರೆಡ್ಡಿ
ಹೋಗೋಣ?
ವಾಹನಗಳನ್ನ ಬರ್ಲಿಕ್ಕೆ ಬಿಡಲ್ಲ ಜಿಲ್ಲಾಧಿಕಾರಿಗಳ ಆದೇಶ ಅಂತಂದ್ರೆ ಏನರ್ಥ?
ಅತ್ಯಂತ ಗೌರವದಿಂದ ನಿಮ್ಮ ಈ ನಿರ್ಣಯವನ್ನ ನಾವು
ಅಲ್ಲ ಅಧ್ಯಕ್ಷ, ಇದಕ್ಕೇನೊಂದು ಹೋಮ್ ಮಿನಿಸ್ಟರ್ ಇಲ್ಲೇ ಇದ್ದಾರೆ, ಮುಖ್ಯಮಂತ್ರಿಗಳು ಇಲ್ಲೇ ಇದ್ದಾರೆ, ದಯಮಾಡಿ
ಉತ್ತರ ಅಲ್ಲ, ಸಭೆ ಮಾಡಕ್ ಬಿಡ್ತೀರಾ ಇಲ್ಲ
ಅಭಿನಂದಿಸ್ತೇವೆ.
ಸ್ಪಷ್ಟೀಕರಣ ಕೊಡಿ.
ಹೇಳಿ?
ಒಂದು
ಇಲ್ಲ ಪ್ರತಿಭಟನೆ
ಸಭೆ ಮಾಡಕ್ ಬಿಡ್ತೀರಾ ಇಲ್ಲ?
ಕ್ರಾಂತಿಕಾರಕ ವಿಚಾರವನ್ನ
ಮಾಡಂಗಿಲ್ಲ ಅಂತ ಒಂದು ಆದೇಶ ಇದೆಯಾ? ಏನ್ ಕ್ಲಿಯರ್ ಮಾಡಿ. ಅಲ್ಲ, ಯತ್ನಾಳ್
ದಯವಿಟ್ಟು ಸಭೆ ಮಾಡಕ್ಕೆ
ಸುವರ್ಣಸೌಧದಲ್ಲಿ ತಂದು
ನಿಲುವು
ಬಿಡ್ತೀರೋ ಇಲ್ಲೋ
ಇರಿಸಿದ್ದೀರಿ.
ನಿಮ್ದೊಂದು ನಿಲುವು, ಮತ್ತೆ ನಿಮ್ದು ಸರಿ ಮಾಡ್ಕೊಳ್ಳಿ.
ಉತ್ತರ ಹೇಳಿ.
ಅನುಭವ ಮಂಟಪ ಪ್ರಥಮ ಪಾರ್ಲಿಮೆಂಟ್ ಆಫ್ the world, ಜಾಗತಿಕ ಮೊದಲನೇ ಪ್ರಜಾಪ್ರಭುತ್ವದ ಬೀಜಾಂಕುರ ಆಗಿದ್ದು ಬಸವಣ್ಣವರ ಕಾಲದಲ್ಲಿ.
ಅಲ್ಲಲ್ಲ, ಈಗ Panchamasali ಹೋರಾಟ ಏನಿದೆ ಅದಕ್ಕೆ ತಡೆ ಮಾಡಿದಿರಲ್ಲ, ಯಾಕೆ ತಡೆ ಮಾಡಿದೀರಾ? ಏನ್ ತಪ್ಪು ಮಾಡಿದ್ದಾರೆ? ಏನಾಗಿದೆ?
ಅಂತ ಒಂದು
ಏನ್ ಅನಾಹುತ ಆಗಿದೆ?
ಡೆಲ್ಲಿಲಿ ನೀವೇನ್ ಮಾಡಿದಿರಿ?
ಏನ್
ಕಲ್ಪನೆಯನ್ನ, ಆ ಚಿತ್ರವನ್ನ ತಾವು ಏನು
ಡೆಲ್ಲಿಲಿ
ಶಿವಲಿಂಗೌಡ್ರೆ,
ಇವತ್ತು
ಒಬ್ಬ
ಏನಾದ್ರೂ ಕಾನೂನು ಸಮಸ್ಯೆ
ಸುವರ್ಣಸೌಧದಲ್ಲಿ
ರೈತರನ್ನು ಬಿಟ್ಟಿಲ್ಲ
ಆಗಿದೆಯಾ?
ತಂದು ಇಟ್ಟಿದ್ದೀರಿ,
ಡೆಲ್ಲಿಲಿ. ನೀವು ಅಡ್ಡಾಕಿದ್ರಿ ಎಲ್ಲಾನು ದಾಖಲೆಯ
ಏನೂ ಆಗಿಲ್ಲ ಅಂದ್ರೆ ಯಾಕೆ ತಡೆ ಮಾಡಿದೀರಾ?
ಅದಕ್ಕಾಗಿ ನಿಮಗೆ, ಮುಖ್ಯಮಂತ್ರಿಗಳಿಗೆ, ವಿಧಾನ ಪರಿಷತ್ತಿನ ಚೇರ್ಮನ್ಗೆ ನಾನು ಅಭಿನಂದಿಸ್ತೇನೆ.
ಯಾಕೆ ತಡೆ ಮಾಡಿದ್ದೀರಾ?
ನಾನು ಈ ಅಭಿನಂದನೆ ಕೇವಲ ಕರ್ನಾಟಕದವರಿಗೆ ಮಾತ್ರವಲ್ಲ, ಇದು ಜಾಗತಿಕ ಇತಿಹಾಸ ಆಗಿರೋದ್ರಿಂದ
ಸರ್. ನೀವು ಡೆಲ್ಲಿಲಿ ಅಡ್ಡಾಕಿಲ್ವಾ ಸರ್? ಎಲ್ಲಾನು ಡೆಲ್ಲಿಲಿ ಒಬ್ಬನಾರ ಬಿಟ್ಟಿದ್ದೀರಾ? ಡೆಲ್ಲಿಲಿ
ಅಲ್ಲ, ಬಿಜೆಪಿ
ಯಾರು
ಎಲ್ಲ ರೈತರನ್ನ ನೀವು
MLA ಇಲ್ಲ
ಪ್ರಜಾಪ್ರಭುತ್ವದಲ್ಲಿ
ಮಾಡಿದಿರಲ್ಲ, ನೀವ್ ಯಾಕೆ
ಪಾಪ.
ವಿಶ್ವಾಸವನ್ನ
ಮಾಡಿದ್ರಲ್ಲಿ ಡೆಲ್ಲಿಲಿ?
ಅಲ್ಲಿ ಮಂತ್ರಿಗಳು ಮಾತಾಡಿದ್ರೆ
ಇಡ್ತಾರೆ
ಬಿಜೆಪಿ
ನೀವೇನ್ ಮಾಡ್ತಿದ್ದೀರಿ?
ಅವರೆಲ್ಲರೂ ಸಹಿತ ಈ ತೈಲ ಚಿತ್ರವನ್ನ ತಾವು ಹಾಕುವಂತ ನಿರ್ಣಯವನ್ನು ತಾವು ಮಾಡಿದ್ದೀರಿ.
ಡೆಲ್ಲಿಲಿ ಯಾಕೆ ಮಾಡಿದ್ರಿ ನೀವು? ಇದನ್ನ ತಂದು ಬಿಡಿ ಡೆಲ್ಲಿಲಿ.
ಅದಕ್ಕಾಗಿ ಮತ್ತೊಮ್ಮೆ ಈ ಸದನದ ಪರವಾಗಿಯೂ ಸಹಿತ ಅಭಿನಂದಿಸಿ ಈ ನಿಮ್ಮ ನಿರ್ಣಯವನ್ನ ಅನುಮೋದಿಸ್ತೇವೆ.
ಅಧ್ಯಕ್ಷರೇ, ಅದೇ ಬಸವಣ್ಣವರ ವಿಚಾರಗಳನ್ನ ಇಟ್ಕೊಂಡಿರ್ತಕ್ಕಂಥ ಪಂಚಮಶಾಲಿ ಸಮುದಾಯ ಅವ್ರು ಹೋರಾಟ ಮಾಡ್ತಾ ಇದ್ದಾರೆ. ಆ ಹೋರಾಟಕ್ಕೆ ತಡೆ ಯಾಕೆ?
ಅಲ್ಲ, ಬಸವಣ್ಣನ ವಿರೋಧಿಗಳ ನೀವು ಈ ಸರ್ಕಾರದಲ್ಲಿ ಪ್ರತಿಭಟನೆ ಮಾಡಂಗಿಲ್ವಾ?
ಇದು
ಸರ್ಕಾರದ ವಿರುದ್ಧ ಯಾರು ಧ್ವನಿ ಎತ್ತಂಗಿಲ್ವಾ?
ಹಿಟ್ಲರ್ ಸರ್ಕಾರನ ಇದು?
ಸರ್ಕಾರದ ವಿರುದ್ಧ ಯಾರು ಧ್ವನಿ ಎತ್ತಂಗೇ ಇಲ್ಲ ಅನ್ನುವಂತ ಪರಿಸ್ಥಿತಿ ನಿರ್ಮಾಣ ಆಯ್ತಾ?
ಹಿಟ್ಲರ್ ಸರ್ಕಾರ ಇದು. ಹಿಟ್ಲರ್ ರೀತಿ ವರ್ತನೆ ಮಾಡ್ತಾವ್ರೆ ಹಿಟ್ಲರ್ ಸರ್ಕಾರ.
ಬಸವಣ್ಣವ್ರಿಗೆ ಅವಮರ್ಯಾದೆ ಮಾಡ್ತಾ ಇದ್ದೀರಿ.
ಏನ್ ಉತ್ತರ ಕೊರಿಯಾ ಮಾದರಿ ಸರ್ಕಾರ?
ಬಸವಣ್ಣವ್ರಿಗೆ ಬಸವಣ್ಣವ್ರಿಗೆ ಅವಮರ್ಯಾದೆ ಮಾಡ್ತಾ ಇದ್ದೀರಿ. ಬಸವಣ್ಣವ್ರಿಗೆ
ಬಸವಣ್ಣನ ಬಗ್ಗೆ ಚರ್ಚೆ ಇಲ್ಲ.
ಈಗ
ಈ ದೇಶದ ಪ್ರಜಾಪ್ರಭುತ್ವವನ್ನ ಕಗ್ಗೊಲೆ ಮಾಡ್ತಾ ಇದ್ದಾರೆ.
ಡೊಂಕ.
ಸದನವನ್ನು ಮಧ್ಯಾಹ್ನ 2:30 ಗಂಟೆಗೆ ಮುಂದೂಡಲಾಗಿದೆ.
ನಮ್ಮ ದಾರಿ.